ನಮಸ್ತೆ ನನ್ನ ಎಲ್ಲ ಪರಿಸರ ಮಿತ್ರರಿಗೂ. ನಾನು ತುಂಬ ದಿನ ವಿಡಿಯೋ ಹಾಕೋಕ್ಕಾಗಿರಲಿಲ್ಲ, ಕೆಲವೊಂದು ನನ್ನದೇ ಆದ ಪರ್ಸ್ನಲ್ ಕಾರಣಗಳಿಂದ. ಸೊ ಮತ್ತೆ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ನಾವು ನಮ್ಮ ನರ್ಸರಿನ ರೀಸೆಟಪ್ ಮಾಡ್ತಾಯಿದ್ವಿ. ಆ್ಯಕ್ಚುಲಿ ನಮ್ಮ ನರ್ಸರಿ ಊರಿನ ಹೊರವಲಯದಲ್ಲಿರೋದ್ರಿಂದ ಶೇಡ್ ನೆಟ್ಟೆಲ್ಲ ಕಿತ್ತೋಗ್ಬಿಟ್ಟಿತ್ತು. ಗಾಳಿಗೆ ತುಂಬ ಗಾಳಿ ಈ ಸೈಡೆಲ್ಲ, ಸುತ್ತಮುತ್ತ ಮನೆಗಳಿಲ್ಲದೆ ಇರೋ ಕಾರಣದಿಂದ ತುಂಬ ಗಾಳಿ ಇರ್ತಾಯಿತ್ತಾ. ಹಾಗಾಗಿ ನಮ್ಮ ಟೆಂಪ್ರವರಿ ಶೇಡ್ ನೆಟ್ಟೆಲ್ಲ ಫುಲ್ ಹಾಳಾಗೋಗಿತ್ತು. ಸೊ ಹಂಗಾಗಿ ಮತ್ತೆ ರಿಪೇರ್ ಮಾಡಿ ಹೊಸ್ದಾಗಿ ಪರ್ಮನೆಂಟ್ ಶೇಡ್ ನೆಟ್ಟನ್ನ ಹಾಕ್ತಾಯಿದ್ದೀವಿ. ಆ್ಯಕ್ಚುಲಿ ಗ್ರೀನ್ ಕಲರ್ ಇತ್ತು ಲಾಸ್ಟ್ ಟೈಮ್, ನನ್ನ ನೀವು ನೋಡಿರ್ಬೋದು ನನ್ನ ಹಳೆಯ ವೀಡಿಯೋಸಲ್ಲಿ. ಈಗ ವೈಟ್ ಕಲರ್ ಶೇಡ್ ನೆಟ್ಟನ್ನ ನಾವು ಹಾಕ್ತಾಯಿದ್ದೀವಿ. ತುಂಬ ಚೆನ್ನಾಗಿ ಬರ್ ಬಂತು ಅದು. ನಾನು ಲಾಸ್ಟ್ ಟೈಮ್ ನರ್ಸರೀಲಿ ನೋಡಿದಾಗ ತುಂಬ ಕಷ್ಟಪಟ್ಟು ಇಡೀ ದಿನವೆಲ್ಲ ಹಾಕಿದರು. ನಮ್ಮ ಒಂದು ಅರ್ಧ ಮುಕ್ಕಾಲು ಗಂಟೆ ಅನ್ನೋಷ್ಟೊತ್ತಿಗೆ ಪೂರ್ತಿ ಶೇಡ್ ನೆಟ್ಟನ್ನ ಎಷ್ಟು ನೀಟಾಗಿ ಕವರ್ ಮಾಡಿದ್ರು. ಬಟ್ ಅವ್ರಿಗೆ ಅವ್ರದ್ದೇ ಆದ ಟೆಕ್ನಿಕ್ ಅಲ್ವಾ, ಈಗ ಅವರವರ ಕಲೆಯಲ್ಲಿ ಅವ್ರವ್ರ ಪರಿಣಿತಿ ಹೊಂದಿರ್ತಾರಲ್ಲ, ಹಾಗೆ ಗಾಳಿ, ಬೆಳಕು ಮತ್ತು ಮಳೆಯೂ ಬೇಕಲ್ವ ನಮ್ಮ ಗಿಡಗಳಿಗೆ. ಸೊ ಎಲ್ಲೂ ನೀರು ನಿಲ್ಲಲ್ಲ, ಹಾಗೆ ಮಳೆ ಬಂದ ನೀರು ಗಿಡಗಳಿಗೆ ಡೈರೆಕ್ಟ್ ಬರೋ ಥರ ಚೆನ್ನಾಗಿ ಕವರ್ ಮಾಡಿಕೊಟ್ರು ಅವರು. ಒಂದು ಅರ್ಧ ದಿನ ಹಿಡೀತು ಅಷ್ಟೇ. ಬಟ್ ಮಳೆ ಇದ್ದಿದ್ದರಿಂದ ಸ್ವಲ್ಪ ಕಷ್ಟ ಆಯಿತು. ಪದೇ ಪದೇ ಮಳೆ ಬರೋದು, ಈ ಸೀಸನ್ ಅಲ್ವ ಈಗ, ಒಂದು ಅರ್ಧ ಗಂಟೆಗೆ ಒಂದು ಸರಿ ಮಳೆ ಬರೋದು, ಅದ್ರ ಮೇಲೆಲ್ಲ ನೀರು ನಿಲ್ಲೋದು, ಹಂಗಾಗಿ ಸ್ವಲ್ಪ ತಡ ಆಯಿತು ಅಷ್ಟೇ. ಬಟ್ ಇಲ್ಲಾಂದರೆ ಒಂದು ಅರ್ಧ ಮುಕ್ಕಾಲು ಗಂಟೇಲಿ ಚೆನ್ನಾಗಿ ಎಷ್ಟು ನೀಟಾಗಿ ಬೇಗ ಅವರು ಕವರ್ ಮಾಡಿದ್ರು. ಹಂಗಾಗಿ ನಾವು ರೀಸೆಟಪ್ ಮಾಡೋದ್ರಿಂದ ಸ್ವಲ್ಪ ಕೆಲಸದಲ್ಲಿ ಬ್ಯುಸಿಯಾಗಿರೋದ್ರಿಂದನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ. ಅಲ್ಲಿರೋ ಗಿಡಗಳೆಲ್ಲ ಎತ್ತಿ ಈ ಕಡೆ ಇಡಿಸಿ, ಆಮೇಲೆ ಬೇರೆ ಗಿಡಗಳನ್ನು ಸಪ್ರೇಟ್ ಮಾಡಿಸಿ, ತುಂಬ ಮಳೆ ತುಂಬ ಬರೋದ್ರಿಂದ ಏನು ಬೇಡವಾಗಿರೋ ಗಿಡಗಳು ತುಂಬ ಬೆಳೆದಿತ್ತು, ಏನು ಕಳೆ ಅಂತ ಹೇಳ್ತೀವಲ್ಲ, ಸೊ ಅದು. ಹಂಗಾಗಿ ಆ ಕಳೆನೆಲ್ಲ ನಾವು ಕ್ಲೀನ್ ಮಾಡಿಸ್ತಾ ಇದ್ದೀವಿ ಈಗ ನರ್ಸರೀಲಿ. ಅದ್ರ ಜೊತೆ ಜೊತೆಗೆ ನಮಗೆ ತುಂಬ ಆರ್ಡ್ರಸ್ ಕೂಡ ಇದೆ. ಈಗ June starting, June fifth environment day ಆಗಿರೋದ್ರಿಂದ ತುಂಬ ಆರ್ಡ್ರಸ್ ಇದ್ವು. ಜೊತೆ ಜೊತೆಗೆ ಅದನ್ನು ಮಾಡ್ಕೊತ ನರ್ಸರಿನೂ ರೀಸೆಟಪ್ ಮಾಡಿಸ್ತಾ ಇದ್ದೀವಿ. ಈ ಮೂಮೆಂಟಲ್ಲಿ ಜನ ತುಂಬ ಗಿಡ ನೆಡಲಿಕ್ಕೆ ಇಷ್ಟಪಡ್ತಾರೆ. ಏಕೆಂದರೆ ಜೂನ್, ಜುಲೈ, ಆಗಸ್ಟ್ ಈ ಕಂಟಿನ್ಯೂ ಮಳೆ ಬರ್ತಾನೆ ಇರುತ್ತೆ. ಅದು ಅಲ್ಲದೆ ಈಗ ಪರಿಸರ ದಿನಾಚರಣೆ, ಇವಾಗ ಏನು ಟ್ರೆಂಡ್ ಇರುತ್ತೋ ಅಲ್ಲಿ ಓಡ್ತಾರಲ್ಲ ಜನ, ಹಾಗೆ ಈ ಮೂಮೆಂಟಲ್ಲಿ ರೈತರು ಕೂಡ ಇವಾಗ ಗೊಬ್ಬರದ ಗಿಡಗಳು ಎಲ್ಲೇ ಹೋದರೂ ಗಿಡ ನೆಡು, ಮರ ಬೆಳೆಸು ಅನ್ನೋ ಸೀಸನ್ ಈಗ. ಮಳೆ ಬೀಳೋದಕ್ಕಿಂತ ಮುಂಚೆ ಸ್ವಲ್ಪ ಹಿಂದು ಮುಂದೆ ನೋಡ್ತಿರ್ತಾರೆ. ಬಟ್ ಇವಾಗ ಮಳೆ ಬರ್ತಿರೋದ್ರಿಂದ ಪ್ರಾಬ್ಲಮ್ ಇಲ್ಲ. ಗಿಡ ಹಾಕಿ ನಾವು ಒಂದಿನ ನೀರು ಹಾಕದೇ ಇದ್ದರೂ, ಆ ಕಡೆ ಹೋಗದೇ ಇದ್ದರೂ ಮಳೆ ಬೀಳುತ್ತೆ, ಅದು ಬೆಳ್ಕೊಂಬಿಡುತ್ತೆ ಅನ್ನೋ ಕಾನ್ಸೆಪ್ಟ್ ಇರುತ್ತೆ ಜನರಲ್ಲಿ. ಹಾಗಾಗಿ ಇವಾಗ ತುಂಬಾ ಆರ್ಡರ್ಸ್ ಇದ್ದಾವೆ. ಸೊ ಆರ್ಡ್ರ್ ಜೊತೆ ಜೊತೆಗೆ ನಾವು ಗ ನರ್ಸರಿನೂ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ತುಂಬ ದೊಡ್ಡದಾಗ್ಬಿಡುತ್ತೆ ಈ ಗಿಡಗಳು. ದೊಡ್ಡ ಗಿಡಗಳು ನಮಗೆ ಬಾಕ್ಸಿಗೆಲ್ಲ ಸೆಟ್ ಆಗಲ್ಲ. ಸೊ ಅದನ್ನು ಒಂದು ಕಡೆ ಸೈಡಲ್ಲಿ ಸಪ್ರೇಟ್ ಮಾಡಿಸಿ ಆ ಗಿಡಗಳನ್ನು ಸಪ್ರೇಟಾಗಿ ಹಾಕ್ತಾಯಿದ್ದೀವಿ. ಕೆಲವೊಂದನ್ನು ಕಟ್ಟಿಂಗ್ಸ್ ಮಾಡ್ತಾಯಿದ್ದೀವಿ. ಹೀಗೆ ಖಾಲಿ ಪ್ಯಾಕೆಟ್ಸ್ ಅಂದರೆ ಈಗ ಗಿಡ ಬತ್ತು ಹೋಗ್ಬಿಟ್ಟಿರುತ್ತೆ, ಸತ್ತೋಗ್ಬಿಟ್ಟಿರುತ್ತೆ, ಆ ಥರದ ಪ್ಯಾಕೆಟ್ಸು ಚೆನ್ನಾಗಿರೋದು ಮತ್ತೆ ರೀಯೂಸ್ ಮಾಡ್ಕೋತಾ ಇದ್ದೀವಿ. ಆ ಪ್ಯಾಕೆಟ್ಸ್ನೆಲ್ಲ ಎಸೀದೆ ಬರೋ ಅಂಥ ಚೆನ್ನಾಗಿರೋ ಪ್ಯಾಕೆಟ್ಸನ್ನೇ ಮತ್ತೆ ರೀಯೂಸ್ ಮಾಡಿಕೊಂಡು ಅದಕ್ಕೆ ಬೇರೆ ಬೇರೆ ಗಿಡಗಳನ್ನು ಹಾಕಿಸ್ತಾ ಇದ್ದೀವಿ. ನೆಕ್ಸ್ಟ್ ವಿಡಿಯೋದಲ್ಲೆಲ್ಲ ನಾನು ಡೈಲಿ ಯಾವ್ಯಾವ ಗಿಡಗಳನ್ನು ಯಾವ್ಯಾವ ರೀತಿ ಹಾಕ್ತಾ ಇದ್ದೀವಿ ಅಂತೇಳಿ ನಿಮಗೆ ನೆಕ್ಸ್ಟ್ ವಿಡಿಯೋ ಎಲ್ಲ ತೋರಿಸ್ತಾ ಹೋಗ್ತೀನಿ. ಕೆಲವೊಂದನ್ನೆಲ್ಲ ಸಿಂಪಲ್ಲಾಗಿ ನಾವು ಮನೇಲೇ ಮಾಡ್ಕೋಬೋದು. ಒಂದು ಗಿಡದಲ್ಲಿ ಹತ್ತಾರು ಗಿಡಗಳನ್ನು ಬೆಳೆಸ್ಬೋದು. ಕೆಲವೊಂದು ಗಿಡಗಳನ್ನಂತೂ ಒಂದು ಎಲೆಯಿಂದ ಕೂಡ ಗಿಡಗಳನ್ನು ಬೆಳಿಬೋದು. ಒಂದೇ ಒಂದು ಎಲೆಯಿಂದ ಹತ್ತನ್ನೆರಡು ಗಿಡ ಸಸಿಗಳನ್ನು ನಾವು ರೆಡಿ ಮಾಡ್ಬೋದು. ಅದೆಲ್ಲ ಯಾವ ರೀತಿ ಹೇಗೆ ಅನ್ನೋದನ್ನು ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೇನೆ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you.